ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಒಂದು ನ್ಯೂಸ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಭಾನುವಾರದ ವಿಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ಒಂದು ಹಿಂಟ್ ಅನ್ನ ಕೊಟ್ಟಿದ್ದೆ. ಗುರುವಾರ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿದೆ, ಅದರ ಮೇಲೆ ನಿಮ್ಮ ಕಣ್ಣಿರ್ಲಿ, ಯಾವ ರೀತಿ ಡೇಟಾ ಬರುತ್ತೆ ಅದರ ಮೇಲೆ ಮಾರ್ಕೆಟ್ ರಿಯಾಕ್ಷನ್ ಮಾಡುವಂತ ಚಾನ್ಸಸ್ ಇರುತ್ತೆ ಶುಕ್ರವಾರ ಅಂತ. ಸೊ ಫೈನಲಿ ಡೇಟಾ ರಿಲೀಸ್ ಆಗಿದೆ. ಯಾವ ರೀತಿ ಇದೆ, ಯಾವ ರೀತಿ ರಿಯಾಕ್ಷನ್ ನಾಳೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಆ ಇಂಪಾರ್ಟೆಂಟ್ ಡೇಟಾ ಯಾವುದು ಅಂತ ನೋಡೋದಾದ್ರೆ ಇನ್ಫ್ಲೇಷನ್ ಡೇಟಾ. ನವೆಂಬರ್ ತಿಂಗಳ ಇನ್ಫ್ಲೇಷನ್ ಡೇಟಾ ಇವತ್ತು ರಿಲೀಸ್ ಆಗಿದೆ. ಬಹುಶಃ ತುಂಬಾ ಜನ ಈಗಾಗಲೇ ನೋಡಿರ್ಲೂಬಹುದು ಕೂಡ. ಇನ್ ಕೇಸ್ ನೋಡಿಲ್ಲ ಅಂತಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಗೆಳೆಯರೆ ನೋಡಬಹುದು, India's retail inflation eases to five point four eight percent in November from six point two one percent in October as food prices moderate. ಅಂದ್ರೆ ಅಕ್ಟೋಬರ್ ಅಲ್ಲಿ ಏನಿತ್ತು six point two one percent, ಅದಕ್ಕಿಂತ ಕಡಿಮೆ ಆಗಿದೆ, five point four eight percent ಗೆ ಇಳಿದಿದೆ. ಜೊತೆಗೆ ಫುಡ್ ಪ್ರೈಸಸ್ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ಇನ್ನು ಖಂಡಿತ ಹೈಯಲ್ಲೇ ಇದೆ, still compare to last month down ಆಗಿದೆ. ಯಾಕಂದ್ರೆ ಫುಡ್ ಪ್ರೈಸಸ್ ಡೌನ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ರಿಟೇಲ್ ಇನ್ಫ್ಲೇಷನ್ ಗೆ fifty percent contribution food prices ಇಂದಾನೆ ಬರುತ್ತೆ. ಹಾಗಾಗಿ ಫುಡ್ ಪ್ರೈಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಅದೇ ಕನ್ಸರ್ನಿಂಗ್ ಲೆವೆಲ್ ಅಲ್ಲಿ ಇರುವಂತದ್ದು ಕೂಡ. ಅಂದ್ರೆ ಕಂಪೇರ್ ಟು ಲಾಸ್ಟ್ ಮಂತ್, ಅಂದ್ರೆ ಅಕ್ಟೋಬರ್ ತಿಂಗಳಿಗೆ ಕಂಪೇರ್ ಮಾಡಿದ್ರೆ ಖಂಡಿತ ಈ ತಿಂಗಳಲ್ಲಿ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಕಡಿಮೆ ಆಗಿದೆ ಇನ್ಫ್ಲೇಷನ್. ಬಟ್ ಇಲ್ಲಿ ಎಕ್ಸ್ಪೆಕ್ಟೇಷನ್ ಗಿಂತ ಹೆಚ್ಚು ಕಡಿಮೆ ಆಗಿದೆಯಾ ಅಥವಾ ಎಕ್ಸ್ಪೆಕ್ಟೇಷನ್ ಇದ್ದಿದ್ದಕ್ಕಿಂತ ಜಾಸ್ತಿ ಬಂದಿದ್ಯಾ, ಇದು ನಮ್ಗೆ ಮ್ಯಾಟರ್ ಆಗುತ್ತೆ. So five point four eight percent ಖಂಡಿತ ಅಕ್ಟೋಬರ್ ಮಂತ್ಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಆಗಿದೆ. ಆದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅದು ಮ್ಯಾಟರ್ ಆಗುತ್ತೆ. ನಾವು ಅದನ್ನು ಕೂಡ ನೋಡೋಣ. ಈಗಾಗಲೇ ನೋಡಬಹುದು, A Reuters poll had predicted India's inflation in November would fall to five point five three percent. ಅಂದ್ರೆ ರ್ಯೂಟರ್ಸ್ ಪೋಲ್ ಇದರಲ್ಲಿ ಎಕನಾಮಿಸ್ಟ್ ಆನ್ಸರ್ ಮಾಡ್ತಾರೆ. ಸೊ ಅದರ ಎಸ್ಟಿಮೇಷನ್ಸ್ ಇತ್ತು five point five three percent ಬರ್ಬೋದು ಅಂತ, ಬಟ್ ಬಂದಿದ್ದು five point four eight percent. ಅಂದ್ರೆ around zero point zero five percent ಕಡಿಮೆ ಬಂದಿದೆ ಎಸ್ಟಿಮೇಷನ್ಸ್ ಇದ್ದಿದ್ದಕ್ಕಿಂತ. ಇದನ್ನ ನಾವು ಇನ್ವೆಸ್ಟಿಂಗ್ ಡಾಟ್ ಕಾಮ್ ಅಲ್ಲಿ ತುಂಬಾ ಚೆನ್ನಾಗಿ ನೋಡ್ಬೋದು ನೋಡ್ಬೋದು Forecast five point five three percent ಇತ್ತು, ಬಂದಿದ್ದು five point four eight percent. So estimations ಗಿಂತ ಸ್ವಲ್ಪ ಮಟ್ಟಿಗೆ ಡೌನ್ ಅಲ್ಲೇ ಬಂದಿದೆ. ಇದು ಖಂಡಿತ ತುಂಬಾ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ಯಾಕಂದ್ರೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ನೋಡಿದಿರಿ, ಲಾಸ್ಟ್ ತ್ರೀ ಡೇಸ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ ಅಥವಾ ನೆಗೆಟಿವ್ ಪರ್ಫಾರ್ಮೆನ್ಸ್ ಇಲ್ಲ, ಆ ರೀತಿ ಟ್ರೇಡ್ ಆಗ್ತಿದೆ. ಇಂತಹ ಸಂದರ್ಭದಲ್ಲಿ ಈ ನ್ಯೂಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಫುಡ್ ಪ್ರೈಸಸ್ ಯಾವ ರೀತಿ ಚೇಂಜಸ್ ಆಗಿದೆ ಅನ್ನೋದನ್ನ ನಾವು ನೋಡೋಣ. ನಾವು ನೋಡಬಹುದು, food inflation which makes up around half of the overall consumer price index basket eased to nine point zero four percent in November from ten point eight seven percent in previous month. So ten point eight seven percent ಇತ್ತು ಅಕ್ಟೋಬರ್ ಅಲ್ಲಿ, ನವೆಂಬರ್ ಅಲ್ಲಿ nine point zero four percent ಗೆ ಇಳಿದಿದೆ. ಅಂದ್ರೆ almost one point eight percent ಕಡಿಮೆ ಆಗಿದೆ. ಇದು ಬಿಗ್ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಇನ್ಫ್ಲೇಷನ್ಗೆ. ಇಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ರೂರಲ್ ಇನ್ಫ್ಲೇಷನ್ ನೋಡಬಹುದು, quickened to nine point one percent compare to six point six eight percent in October. So rural ಅಲ್ಲಿ ಜಾಸ್ತಿನೇ ಆಗಿದೆ ಇನ್ಫ್ಲೇಷನ್. ಹಾಗೆ ಅರ್ಬನ್ ಇನ್ಫ್ಲೇಷನ್ ನೋಡಿದ್ರೆ eight point seven four percent ಬಂದಿದೆ. ಹಿಂದಿನ ಮಂತ್ ಅಲ್ಲಿ five point six two percent ಇತ್ತು. ಅರ್ಬನ್ ರೂರಲ್ ಕಂಪೇರ್ ಮಾಡಿದ್ರೆ ಖಂಡಿತ ಎರಡು ಕಡೆನೂ ಕೂಡ ಜಾಸ್ತಿನೇ ಆಗಿದೆ. ಇನ್ನು ವೆಜಿಟಬಲ್ ಪ್ರೈಸಸ್ ನೋಡಬಹುದು, forty two point one eight percent ಇತ್ತು ಅಕ್ಟೋಬರ್ ಅಲ್ಲಿ, ಈಗ twenty nine point three percent ಗೆ ಇಳಿದಿದೆ. ಸೊ ಕಡಿಮೆ ಆಗಿದೆ ಕಂಪೇರ್ ಟು ಲಾಸ್ಟ್ ಮಂತ್. ಆದ್ರೆ ಯಾಕೆ ಫುಡ್ ಇನ್ಫ್ಲೇಷನ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದನ್ನ ನೋಡಿದ್ರೆ, the prices moderated due to bumper summer crop harvest aided by a favourable monsoon. So monsoon favourable ಇದೆ, ಹಾಗೆ ಸಮ್ಮರ್ ಕ್ರಾಪ್ ಕೂಡ ಹಾರ್ವೆಸ್ಟಿಂಗ್ ಚೆನ್ನಾಗಿದೆ. ಇದೆಲ್ಲವೂ ಕೂಡ ಇಲ್ಲಿ ಪಾಸಿಟಿವ್ ಆಗಿದೆ. ಹಾಗಾಗಿ ಫುಡ್ ಇನ್ಫ್ಲೇಷನ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಅನ್ನುವಂತ ಮಾತನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ಇನ್ನು ಸೆರಿಯಲ್ ವಿಚಾರಕ್ಕೆ ಬಂದ್ರೆ six point eight eight percent ಇದೆ ನವೆಂಬರ್ ಅಲ್ಲಿ, ಅಕ್ಟೋಬರ್ ಅಲ್ಲಿ six point nine four percent ಇತ್ತು. ಹಾಗೆ pulses five point four one percent ಬಂದಿದೆ, ಈಗ seven point four three percent ಇತ್ತು ಅಕ್ಟೋಬರ್ ಅಲ್ಲಿ. ಹಾಗೆ ಇದನ್ನು ಕೂಡ ನೋಡಬಹುದು, vegetable prices are showing first signs of moderation and edible oil prices are also stabilising after the duty hikes. Vegetable prices moderate ಆಗ್ತಾ ಇದೆ, ಜೊತೆಗೆ ಎಡಿಬಲ್ ಆಯಿಲ್ ಪ್ರೈಸಸ್ ಕೂಡ ಸ್ಟೆಬಿಲೈಸ್ ಆಗ್ತಾ ಇದೆ. ಇದು ಇನ್ಫ್ಲೇಷನ್ ಕಂಟ್ರೋಲ್ ಆಗುವಂತ ಕಾರಣಗಳಾಗಿದೆ. ಇನ್ನು ಆರ್ ಬಿ ಐ ಇನ್ಫ್ಲೇಷನ್ ಬಗ್ಗೆ ನಿಮಗೆ ಗೊತ್ತಿದೆ, ಮೊನ್ನೆ ತಾನೇ ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ ಶುಕ್ರವಾರದ ವಿಡಿಯೋದಲ್ಲಿ. ಎಸ್ಪೆಷಲಿ ಜಿ ಡಿ ಪಿ ಗ್ರೋತ್ ಬಗ್ಗೆ ಡೌನ್ ಗ್ರೇಡ್ ಮಾಡಿದ್ರು, ಸೆವೆನ್ ಪಾಯಿಂಟ್ ಟೂ ಪರ್ಸೆಂಟ್ ಇದ್ದದನ್ನ six point six percent down grade ಮಾಡಿದ್ದಾರೆ. ಇನ್ನು ಇನ್ಫ್ಲೇಷನ್ ಎಸ್ಟಿಮೇಷನ್ಸ್ ಅನ್ನ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇಂದ ಫೋರ್ ಪಾಯಿಂಟ್ ಏಟ್ ಪರ್ಸೆಂಟ್ ಗೆ ಹೈಕ್ ಕೂಡ ಮಾಡಿದ್ರು. ಇದನ್ನ ಈಗಾಗಲೇ ನಾವು ನೋಡಿದ್ವಿ ಮೊನ್ನೆ ತಾನೆ. ಸೊ ಆಸ್ ಎಕ್ಸ್ಪೆಕ್ಟೆಡ್ ಇನ್ಫ್ಲೇಷನ್ ಕಡಿಮೆ ಆಗಿದೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಡೇಟಾ ಕೂಡ ಇವತ್ತು ರಿಲೀಸ್ ಆಗಿದೆ, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ. ಸೊ ಈ ಡೇಟಾ ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತದ್ದು. ಇಲ್ಲೂ ಕೂಡ ಒಳ್ಳೆ ಗ್ರೋತ್ ಕಂಡು ಬಂದಿದೆ, ನೋಡಬಹುದು three point five percent October ಅಲ್ಲಿ ಗ್ರೋ ಆಗಿದೆ. Previous month three point one percent ಇತ್ತು, ಅಂದ್ರೆ ಸೆಪ್ಟೆಂಬರ್ ಅಲ್ಲಿ. ಇದು ಒನ್ ಮಂತ್ ಲೇಟ್ ಆಗಿ ರಿಲೀಸ್ ಆಗುತ್ತೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ. ಇಲ್ಲೂ ಕೂಡ ಒಳ್ಳೆ ಗ್ರೋತ್ ಕಂಡು ಬಂದಿದೆ. ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಔಟ್ಪುಟ್ ಕೂಡ ನೋಡಬಹುದು, four point one percent year on year up ಆಗಿದೆ ಅಕ್ಟೋಬರ್ ಅಲ್ಲಿ. ಹಾಗೆ electricity generation two percent grow ಆಗಿದೆ. ಹಾಗೆ mining activity zero point nine percent up ಆಗಿದೆ. ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ನೋಡಬಹುದು, within manufacturing eighteen of twenty three industry group saw growth compared to October twenty twenty three. So last ಇಯರ್ಗೆ ಕಂಪೇರ್ ಮಾಡಿದ್ರೆ ಇಪ್ಪತ್ಮೂರು ಇಂಡಸ್ಟ್ರೀಸ್ ಅಲ್ಲಿ ಹದಿನೆಂಟು ಇಂಡಸ್ಟ್ರೀಸ್ ಅಲ್ಲಿ ಗ್ರೋತ್ ಕಂಡು ಬಂದಿದೆ. ಸೊ ಅದರಲ್ಲಿ ಬಿಗ್ಗೆಸ್ಟ್ ಕಾಂಟ್ರಿಬ್ಯೂಟರ್ಸ್ ಕೂಡ ನೋಡಬಹುದು, manufacture of basic metals three point five percent, manufacture of electrical equipments thirty three point one percent, ತುಂಬಾ ಒಳ್ಳೆ ಗ್ರೋತ್ ಇಲ್ಲಿ ಕಂಡು ಬಂದಿದೆ. ಹಾಗೆ manufacture of coke and refined petroleum products five point six percent grow ಆಗಿದೆ. ಯಾಕೆ ಈ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ ನಿಮಗೆ ಗೊತ್ತಿದೆ, ಮೊನ್ನೆ ತಾನೇ ಜಿ ಡಿ ಪಿ ಡೇಟಾ ಬಂದಾಗ ಜಿ ಡಿ ಪಿ ಗ್ರೋತ್ ಕಡಿಮೆ ಆಗಿದೆ, ಎಸ್ಪೆಷಲಿ ಕ್ಯೂ ಟೂ ನಲ್ಲಿ. ಆದ್ರಿಂದ ಇವೆಲ್ಲನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈಗ.
ಈಗ ಅಕ್ಟೋಬರ್ ಮಂತ್ ಡೇಟಾ ರಿಲೀಸ್ ಆಗಿರೋದು. ಸೊ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ಒಳ್ಳೆ ಗ್ರೋತ್ ಕಂಡು ಬಂದಿದೆ. ಅಂದ್ರೆ ಕ್ಯೂ ತ್ರೀ ನಲ್ಲಿ G D P growth expectation ಈಗ ಜಾಸ್ತಿ ಆಗುತ್ತೆ, ಎಲ್ಲ ಕಡೆ ಗ್ರೋತ್ ಕಂಡು ಬರ್ತಿರೋದ್ರಿಂದ. So ಮತ್ತೆ G D P right track ಗೆ ಬರುತ್ತಾ ಇಲ್ವಾ ಅನ್ನೋ ಕ್ಯಾಲ್ಕುಲೇಷನ್ಸ್ ಈಗ ಸ್ಟಾರ್ಟ್ ಆಗುತ್ತೆ ಈ ಎಲ್ಲ ಡೇಟಾ ನೋಡಿದ್ಮೇಲೆ. ಹಾಗಾಗಿ ಈ ಮ್ಯಾನುಫ್ಯಾಕ್ಚರಿಂಗ್ ಗ್ರೋತ್ ಆಗ್ಬೋದು, ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಗ್ರೋತ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಕರೆಂಟ್ ಸಿಚುಯೇಷನ್ ಅಲ್ಲಿ. ಹಾಗೆ ಇಲ್ಲಿ ನೋಡಬಹುದು, ಎಸ್ಪೆಷಲಿ ಕ್ಯೂ ಟೂ ನಲ್ಲಿ ನಮಗೆ G D P growth down ಆಯ್ತು. ಸೊ ಜುಲೈ ನೋಡಬಹುದು, one forty nine point eight ಇತ್ತು ಇಂಡಸ್ಟ್ರಿಯಲ್ ಪ್ರೊಡಕ್ಷನ್. ನಂತರ ಆಗಸ್ಟ್ ಅಲ್ಲಿ one forty five point seven ಆಯ್ತು. ನಂತರ one forty six point seven ಆಯ್ತು. ಈಗ one forty nine point nine ಬಂದಿದೆ ಅಕ್ಟೋಬರ್ ಅಲ್ಲಿ. ಡೌನ್ ಆಗಿ ನಂತರ ಈಗ ರಿಕವರಿ ಮೋಡಲ್ ಇದೆ. ಜೊತೆಗೆ ಜುಲೈ ಡೇಟಾ ಏನಿತ್ತು ಅದನ್ನ ಬೀಟ್ ಮಾಡಿ ಕೂಡ ಮೇಲೆ ಹೋಗಿದೆ. One forty nine point eight ಇಂದ one forty nine point nine ಹೋಗಿದೆ. ನೆಕ್ಸ್ಟ್ ಇನ್ನು ನವೆಂಬರ್ ಡೇಟಾ ಬಂದಾಗ ಇನ್ನೂ ಕ್ಲಾರಿಟಿ ನಮಗೆ ಗೊತ್ತಾಗುತ್ತೆ, ನಮ್ಮ ಎಕಾನಮಿ ಯಾವ ದಿಕ್ಕಲ್ಲಿ ಸಾಗಬಹುದು ಕ್ಯೂ ತ್ರೀ ನಲ್ಲಿ ಅಂತ. ಸೊ ಒಂದು ತಿಂಗಳ ಡೇಟಾ ಅಂತೂ ಪಾಸಿಟಿವ್ ಇದೆ. ಈಗ ಇನ್ನು ಎರಡು ತಿಂಗಳ ಡೇಟಾ ಬರಬೇಕಾಗುತ್ತೆ. ಅಂದ್ರೆ ನವೆಂಬರ್ ಬರಬೇಕು ಮತ್ತೆ ಡಿಸೆಂಬರ್ ಕೂಡ ಬರಬೇಕಾಗುತ್ತೆ. ನವೆಂಬರ್ದು ನಮಗೆ ಜನವರಿ ಫಸ್ಟ್ ವೀಕ್ ಅಲ್ಲಿ ರಿಲೀಸ್ ಆಗುತ್ತೆ, ಡಿಸೆಂಬರ್ದು ನಮಗೆ ಫೆಬ್ರವರಿಯಲ್ಲಿ ರಿಲೀಸ್ ಆಗುತ್ತೆ. ಸೊ ಒಂದು ತಿಂಗಳ ಡೇಟಾ ಅಂತೂ ಅಕ್ಟೋಬರ್ದು ಖಂಡಿತ ಗ್ರೋತ್ ಇದೆ. ಹಾಗಾಗಿ ಇಲ್ಲಿಂದ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಬಹುದು ಜಿ ಡಿ ಪಿ ಗ್ರೋತ್ ಅಂತ. ಹಾಗಾಗಿ ಬಹುಶಃ ನಾಳೆ ಇದು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಗೆ ಕೂಡ ಕಾರಣ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಜೊತೆಗೆ FICCI president G D P ಬಗ್ಗೆ ಮಾತಾಡಿದ್ದಾರೆ ನೋಡೋದು. Expect economic growth of six point five to seven percent this fiscal, pick up the in private investment, FICCI president. G D P growth ಬಗ್ಗೆನೇ ಮಾತಾಡಿದ್ದಾರೆ ನೋಡು. Terming the five point four percent G D P growth in the second quarter as a temporary phenomena, FICCI President Harshvardhan Agarwal on Thursday said the industry body expects India to achieve six point five percent to seven percent economic growth in the current financial year, while projecting a pickup in private investment. Private investment pickup ಆಗ್ತಾ ಇದೆ. ಹಾಗಾಗಿ ಆರಾಮಾಗಿ six point five to seven percent G D P growth ನಾವು this fiscal expect ಮಾಡಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ ಅವರು. ನಾವೀಗ ತಾನೇ ಆರ್ ಬಿ ಐ ಎಸ್ಟಿಮೇಷನ್ಸ್ ಅನ್ನ ನೋಡಿದ್ವಿ. So six point six percent ಅವರು ಎಸ್ಟಿಮೇಟ್ ಮಾಡಿದ್ದಾರೆ. ಸೊ ಫಿಕ್ಕಿ ಪ್ರೆಸಿಡೆಂಟ್ ಅವರು six point five to seven percent ಹೇಳ್ತಾರೆ. ಅಂದ್ರೆ ಆಲ್ಮೋಸ್ಟ್ ಅಲ್ಲೇ ಇದೆ. ಸೊ ಆರ್ ಬಿ ಐ target ಏನಿದೆ ಅದನ್ನ ರೀಚ್ ಆಗುವಂತ ಎಲ್ಲ ಲಕ್ಷಣಗಳು ಆಸ್ ಆಫ್ now ಕಾಣ್ತಿದೆ. ಬಟ್ ನೋಡೋಣ. ಜೊತೆಗೆ ಈಗ ಅಕ್ಟೋಬರ್ ಡೇಟಾ ನೋಡಿದ್ರು ಕೂಡ ಅಲ್ಲೂ ಕೂಡ ಗ್ರೋತ್ ಇರೋದ್ರಿಂದ ಚಾನ್ಸಸ್ ಅಂತೂ ಜಾಸ್ತಿನೇ ಆಗುತ್ತೆ. ನೆಕ್ಸ್ಟ್ ಬರೋದಾದ್ರೆ, ಹಾಗಾದ್ರೆ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾ? ಸೊ ಖಂಡಿತ ಡೇಟಾ ಅಂತೂ ಎರಡೂ ಕಡೆ ಪಾಸಿಟಿವ್ ಇದೆ. ಇಲ್ಲಿ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಕೂಡ ಚೆನ್ನಾಗಿದೆ. ಹಾಗೆ ಇನ್ಫ್ಲೇಷನ್ ವಿಚಾರದಲ್ಲಿ ನೋಡೋದಾದ್ರೆ ಎಕ್ಸ್ಪೆಕ್ಟೇಷನ್ ಎಲ್ಲಿತ್ತೋ ಆಲ್ಮೋಸ್ಟ್ ಅಲ್ಲೇ ಬಂದಿದೆ. ಬಿಗ್ ಡಿಫರೆನ್ಸ್ ಆಗಿಲ್ಲ. ಎಕ್ಸ್ಪೆಕ್ಟೇಷನ್ ಇದ್ದ ನಂಬರ್ಸ್ಗಿಂತ zero point zero five percent ಕಡಿಮೆನೆ ಬಂದಿದೆ. ಸೊ ಎರಡೂ ಕಡೆ ಪಾಸಿಟಿವ್ ಅಂತೂ ಇದೆ. ಸೊ ಹೋಪ್ ಇಟ್ಕೊಳ್ಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ.
ಬಟ್ ಬಂದೇ ಬರುತ್ತೆ ಅಂತ ಖಂಡಿತ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ಇದು ಮಾರ್ಕೆಟ್. ಮಾರ್ಕೆಟ್ ಯಾವತ್ತು ನಾವು ಅಂದ್ಕೊಂಡಂಗೆ ಮೂವ್ ಆಗೋದಿಲ್ಲ. ಲಾಸ್ಟ್ ತ್ರೀ ಡೇಸ್ ಅಲ್ಲಂತೂ ನಾರ್ಮಲ್ ಪರ್ಫಾರ್ಮೆನ್ಸ್ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕಂದ್ರೆ ಯಾವುದೇ ಟ್ರಿಗರ್ ಪಾಯಿಂಟ್ ಇರಲಿಲ್ಲ. ಈಗ ಇನ್ಫ್ಲೇಷನ್ ಹಾಗೂ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ರಿಲೀಸ್ ಆಗಿದೆ. ಹಾಗಾಗಿ ಏನಾದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ನಾಳೆ ಬರ್ಬೋದಾ ಅನ್ನುವಂತ ಹೋಪ್ಸ್ ಅನ್ನ ಇಟ್ಕೊಳ್ಬಹುದಾಗಿದೆ. ಸೊ ನೋಡೋಣ. ಜೊತೆಗೆ ಮಾರ್ಕೆಟ್ ಅಲ್ಲಿ ನಾಳೆ ರಿಯಾಕ್ಷನ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಹಾಗಾಗಿ ನಾವು ಮಾಡ್ಬೇಕಾಗಿರೋದು ಕ್ವಾಲಿಟಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು, ಲಾಂಗ್ ಟರ್ಮ್ಗೆ ವೆಯ್ಟ್ ಮಾಡಬೇಕು. ಅಷ್ಟನ್ನ ಮಾಡಿದ್ರೆ ಖಂಡಿತ ನಮ್ಗೆ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ಆ ಕೆಲಸದಲ್ಲಿ ನಾವು ಮುಂದುವರಿಯೋಣ ಆಸ್ ಯೂಶುವಲ್. ಹೋಪ್ ಇಟ್ಕೊಂಡಿರೋಣ, ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ನಾಳೆ ನಮ್ಗೆ ಗೊತ್ತಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.